ರೈತನನ್ನು ಈ ದೇಶದ ಬೆನ್ನೆಲುಬು ಅಂತಾರ. ಆದ್ರೆ ಇದು ಬರೀ ಮಾತಿಗಷ್ಟೇ ಸೀಮಿತ ಆಗ್ಯದ. ಇವತ್ತು ರೈತನ ಬೆನ್ನೆಲುಬು ಪುಡಿ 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 ಆಗ್ಲಿಕ್ಕತ್ತದ. ಯಾಕಂದ್ರೆ ಬೆಳೆ ಇದ್ದಾಗ ಬೆಲೆ ಇಲ್ಲ, ಬೆಲೆ ಇದ್ದಾಗ ಬೆಳೆ ಇಲ್ಲ, ಇವೆರಡೂ ಇದ್ದಾಗ ರೈತನ ಜೀವ ಈ ಭೂಮಿ ಮೇಲಿಲ್ಲ. ಅಣ್ಣ, ಡಾಕ್ಟ್ರು, ಇಂಜಿನಿಯರು, ಪೊಲೀಸು, ಶಿಕ್ಷಕರು, ಇನ್ನಿತರರು ಇಲ್ಲಂದ್ರು ಈ ಜಗತ್ತು ಆರಾಮಾಗಿ ನಡೀತದ. ಆದ್ರೆ ರೈತ ಇಲ್ಲ ಅಂದ್ರೆ ಜಗತ್ತು ಒಂದು ದಿನಾನು ಮುಂದೋಗೋದಿಲ್ಲ. ಹಸುವಾದಾಗ ನಾವು ಒಟ್ಟಿಗೆ ಅನ್ನನ ತಿನ್ಬೇಕು ಹೊರತಾಗಿ ನೀ ಗಳಿಸಿದ ರೊಕ್ಕ ತಿನ್ನಕ್ಕಾಗೋದಿಲ್ಲ. ರೈತನನ್ನು ಈ ದೇಶದ ಬೆನ್ನೆಲುಬು ಅಂತಾರ. ಆದ್ರೆ ಇದು ಬರೀ ಮಾತಿಗಷ್ಟೇ ಸೀಮಿತ ಆಗ್ಯದ. ಇವತ್ತು ರೈತನ ಬೆನ್ನೆಲುಬು ಪುಡಿ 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 ಆಗ್ಲಿಕ್ಕತ್ತದ. ಯಾಕಂದ್ರೆ ಬೆಳೆ ಇದ್ದಾಗ ಬೆಲೆ ಇಲ್ಲ, ಬೆಲೆ ಇದ್ದಾಗ ಬೆಳೆ ಇಲ್ಲ, ಇವೆರಡೂ ಇದ್ದಾಗ ರೈತನ ಜೀವ ಈ ಭೂಮಿ ಮೇಲಿಲ್ಲ. ಅಣ್ಣ, ಡಾಕ್ಟ್ರು, ಇಂಜಿನಿಯರು, ಪೊಲೀಸು, ಶಿಕ್ಷಕರು, ಇನ್ನಿತರರು ಇಲ್ಲಂದ್ರು ಈ ಜಗತ್ತು ಆರಾಮಾಗಿ ನಡೀತದ. ಆದ್ರೆ ರೈತ ಇಲ್ಲ ಅಂದ್ರೆ ಜಗತ್ತು ಒಂದು ದಿನಾನು ಮುಂದೋಗೋದಿಲ್ಲ. ಹಸುವಾದಾಗ ನಾವು ಒಟ್ಟಿಗೆ ಅನ್ನನ ತಿನ್ಬೇಕು ಹೊರತಾಗಿ ನೀ ಗಳಿಸಿದ ರೊಕ್ಕ ತಿನ್ನಕ್ಕಾಗೋದಿಲ್ಲ.